ನಮಸ್ತೆ, ನಾನು ಹೀಲರ್ ಮಾಲಿಂಗರಾಯ. ಇವತ್ತು ಒಂದು ಸೂಪರ್ ಆಗಿರೋ ವಿಷಯನ ತಗೊಂಬಂದಿದ್ದೀನಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೆ. ಏನಪ್ಪ ಅಂತಂದರೆ, ಈಗ ಡೈರೆಕ್ಟಾಗಿ ನಾನು ಸ್ಪ್ಲೀನ್ 6 ಅಂತ ಹೇಳಿದ್ರೆ ಸುಮಾರು ಜನಕ್ಕೆ ಅರ್ಥ ಆಗಲಿಕ್ಕಿಲ್ಲ. ಅದಕ್ಕೋಸ್ಕರ ಸ್ಪ್ಲೀನ್ ಏನು ಕೆಲಸ ಮಾಡುತ್ತೆ ಅಂತ ಒಂದು ಸ್ವಲ್ಪ ಬ್ರೀಫ್ ಮಾಡ್ತೀನಿ ನಿಮಗೆ. ನಮ್ಮ ಬಾಡಿಲಿ ಪ್ಯಾನ್ಕ್ರಿಯಸ್ಗೆ ಸಪೋರ್ಟ್ ಕೊಡೋದೇ ಸ್ಪ್ಲೀನ್. ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆಗಿರ್ಬೋದು, ಪ್ಲಸ್ ಬ್ಲಡ್ ಕ್ರಿಯೇಷನ್ ಆಗಿರ್ಬೋದು. ನೀವು ತಿಂದಿರೋ ಆಹಾರನ ಯಾವುದೇ ಒಂದು ಆಹಾರ ತಿಂದರೆ ಅದನ್ನು ಬ್ಲಡ್ಡಾಗಿ ಕನ್ವರ್ಟ್ ಮಾಡೋದು, ಪ್ಲಸ್ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡೋದು, ಬಾಡಿಗೆ ಬೇಕಾಗಿರೋ ಆರ್ಗನ್ಸಿಗೆ ಕಳಿಸ್ಕೊಡೋ ಕೆಲಸ ಮಾಡೋದು ಸ್ಪ್ಲೀನ್. ಕನ್ನಡದಲ್ಲಿ ಗುಲ್ಮ ಅಂತ ಕರೀತಾರೆ, ಪ್ಲೀಹ ಅಂತ ಕರೀತಾರೆ. ಅದನ್ನು ನಾವು ಸ್ಪ್ಲೀನ್ ಅಂತಲೇ ನಾರ್ಮಲಾಗಿ ಕರೆಯೋದು. ಸ್ಪ್ಲೀನ್ ಅಂತ ತಗೊಂಡಾಗ ನಿಮ್ಮ ಬ್ಲಡ್ ಕಂಟ್ರೋಲ್ ಮಾಡೋದು ಅದನ್ನೇ. ಅಂದರೆ creation plus transportation, transformation, food converts into blood, ಫುಡ್ಡನ್ನು ಬ್ಲಡ್ಡಾಗಿ ಕನ್ವರ್ಟ್ ಮಾಡೋದು ಸ್ಪ್ಲೀನ್. ಒಂದು ಟ್ರಾನ್ಸ್ಪೋರ್ಟೇಷನ್ನು, ಒಂದು ಟ್ರಾನ್ಸ್ಫಾರ್ಮೇಷನ್. ಫುಡ್ಡನ್ನು ಬ್ಲಡ್ಡಾಗಿ ಕನ್ವರ್ಟ್ ಮಾಡುತ್ತೆ, ಕನ್ವರ್ಟ್ ಆಗಿರೋ ಬ್ಲಡ್ನ ಬೇರೆ ಕಡೆ ಎಲ್ಲ ಬಾಡಿಗೂ, ಬಾಡಿಲಿ ಬೇಕಾಗಿರೋ ಎಲ್ಲ ಆರ್ಗನ್ಸಿಗೂ ಕಳಿಸ್ಕೊಡುತ್ತೆ. ಈ ಕೆಲಸ ಮಾಡೋದು ಸ್ಪ್ಲೀನು. ಈಗ ನಾವು ಸ್ಪ್ಲೀನ್ 6 ಪ್ರೆಸ್ ಮಾಡೋದ್ರಿಂದ ನಿಮಗೆ ಇನ್ ಕೇಸ್ ಸ್ಟ್ಯಾಗ್ನೇಷನ್ಸ್ ಇರುತ್ತೆ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇರಲ್ಲ ಪ್ರಾಪರಾಗಿ, ಇಂಪ್ರಾಪರ್ ಇರುತ್ತೆ, ಏನೋ ಯಾವ್ದಾದ್ರು ಮೆರಿಡಿಯನಲ್ಲಿ ಬ್ಲಾಕೇಜಸ್ ಇರ್ಬೋದು, ಸಮ್ ಟೈಮ್ಸ್ ಕೋಲ್ಡ್ನೆಸ್ಸಿಂದ ಆಗಿರುತ್ತೆ, ಬೇರೆ ಬೇರೆ ರೀಸನ್ ಇರುತ್ತೆ. ಅದಕ್ಕೆಲ್ಲ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂದರೆ SP6 press ಮಾಡ್ಕೊಂಡ್ರೆ ಆರಾಮಾಗಿ ಸರಿಪಡಿಸ್ಕೋಬೋದು. ಇದೇ ಥರ ನೀವು ಸುಮಾರು ಮೆರಿಡಿಯನ್ಸ್ನ ಕಲಿಬೋದು. ಸ್ಪ್ಲೀನ್ ಆಯಿತು, ಸ್ಟಮಕ್ ಆಯಿತು, ಲಿವರು, ಕಿಡ್ನಿ, ಸುಮಾರು ಮೆರಿಡಿಯನ್ಸ್ ಬರುತ್ತೆ. 12ರಿಂದ 14 ಮೆರಿಡಿಯನ್ ಇದೆ ನಮ್ಮ ಬಾಡಿಯಲ್ಲಿ. ಅದೆಲ್ಲಾನು ನೀವು ಕಲ್ತ್ಕೊಂಡು ನಿಮ್ಮ ಬಾಡಿನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಎನರ್ಜಿ ಗೇನ್ ಮಾಡೋದಾಗಿರ್ಬೋದು, ಸುಮಾರನ್ನೆಲ್ಲ ಸುಮಾರು ಪ್ರಾಬ್ಲಮ್ಗಳಿಗೆ ನೀವೇ ಮನೆಯಲ್ಲೇ ಕೂತ್ಕೊಂಡು ಔಷಧಿ ಇಲ್ದೇನೆ ಇದೆಲ್ಲಾನು ಸರಿಪಡಿಸ್ಕೋಬಹುದು. ಒಂದು Accupressure ಮೆಥಡ್ ನಾನು ಹೇಳಿರೋದು ಇವಾಗ SP6 acupressure method. ಈ ಥರ ಸುಮಾರು ಮೆಥಡ್ಗಳನ್ನ ನಾವು ಸೀಡಿಂದ ಮಾಡ್ಬೋದು, ಕಲರಿಂದ ಮಾಡ್ಬೋದು, ಅಕ್ಯುಪ್ರೆಷರಿಂದ ಮಾಡ್ಬೋದು. ಸುಮಾರೆಲ್ಲ ಮೆಥಡ್ಸ್ ಇದೆ, ವೇರಿಯಸ್ ಮೆಥಡ್ಸಿಂದ ನೀವು ಸರಿಪಡಿಸ್ಕೋಬೋದು. ಇಂಥದ್ನೆಲ್ಲ ನೀವು ಕಲಿಬೇಕು ಅಂತಿದ್ರೆ, ನಿಮ್ಗೆ ಕಲಿಯೋಕೆ ಇಂಟ್ರೆಸ್ಟ್ ಇದ್ದರೆ ಇವತ್ತಿಂದನೇ ಜಾಯಿನ್ ಮಾಡ್ಕೊಳ್ಳಿ. ನಮ್ದು ಬಸವ ಅಕ್ಯೂ ಅಕಾಡೆಮಿಯಲ್ಲಿ ಹೊಸದಾಗಿ TEM course start ಆಗ್ತಾ ಇದೆ. ನವಂಬರ್ ಎಂಡಿಂಗ್ ತನಕನೂ ರಿಜಿಸ್ಟ್ರೇಷನ್ ಓಪನ್ ಇರುತ್ತೆ. ನೀವು ಇವಾಗಿಂದನೇ ರಿಜಿಸ್ಟರ್ ಮಾಡ್ಕೋಬೋದು. TEM course ಕಲ್ತ್ರೆ ಈ ಥರದ್ದೆಲ್ಲನೂ ನೀವೇ ಕಲಿತು ನೀವಾಗಿ ನೀವೇ ಟ್ರೀಟ್ಮೆಂಟ್ ಮಾಡ್ಕೋಬೋದು ನಿಮ್ಮ ಹೆಲ್ತ್ಗೆ, ಮತ್ತು ನಿಮ್ಮ ಮನೆಯವರಿಗೆ, ನಿಮ್ಮ ನೇಬರ್ಸಿಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ಲ ನೀವು ಟ್ರೀಟ್ ಮಾಡ್ಬೋದು. ನಿಮ್ಮ ಹತ್ರದವ್ರನ್ನೆಲ್ಲ ನೀವೇ ಟ್ರೀಟ್ ಮಾಡ್ಬೋದು. ಮನೆಯಲ್ಲೇ ಟ್ರೀಟ್ ಮಾಡ್ಕೊಳ್ಳೋವಂಥದ್ದು ಒಂದು ವಿದ್ಯೆನ ಕಲಿಸ್ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಕಲ್ತ್ಕೊಂಡು ನೀವು ಹೀಲರ್ ಆಗಿ. Thank you.